ಸರಜೋಡಿ ಕಲಾವಂತರು ಮುಗಳಿಹಾಳ ಸುಮಿತ್ರಾಬಾಯಿ ಅವರು.
ಏನ್ರಿಪ್ಪ?
ಏನೇನು ಮಾತಾಡ್ರು, ಹೆಂಗ ಮಾತಾಡ್ರು, ಎಷ್ಟು ಚಂದ ಮಾತಾಡ್ರು ತಮಗೆಲ್ಲ ಗೊತ್ತದ. ಬಹಳ ಚಂದ ಮಾತಾಡಿ ಒಂದು ಹಾಡ ಬಿ ಹಾಡ್ರು, ಹಾಡಿನ ಅಬ್ರು ತೆಗಿಯವ್ರದು. ತಮ್ಮ, ಭಕ್ತಿ ಇಟ್ಟು ಗುರುವಿನಲ್ಲಿ ದುಡಿದ್ರ ಕವಣಿ ಸಿಗುತ್ತದ.
ಹೌದ್.
ಯಾಕ ಯೋಗಿನಾದ ಮೋಕ್ಷದ ಭಗವಂತನಲ್ಲಿ ದುಡಿದ.
ಹೆಂಗ್ರಿಪ್ಪ?
ಯುಗ ಯುಗಗಳಲ್ಲಿ ಭಕ್ತಿಯನ್ನು ಮಾಡಿ ಯೋಗಿ ಅನ್ಸ್ಕೊಂಡು ಪರಮಾತ್ಮ ಪಾರ್ವತಿ ಒಡ್ಡಿರ್ತಕ್ಕಂಥ ಪರೀಕ್ಷೆದೊಳಗ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಪಾಸ್ ಆಗಿ
ಹೌದ್. ಪಾಸಾಗಿ
ಒಂದಾನ ಒಂದು ದಿವಸ ಶಿವ ಪಾರ್ವತಿಯರು ಹೇಳ್ತಾರು.
ಏನಂತ್ರಿ ಸರ?
ಅಮೋಘಸಿದ್ಧ, ಕಲಿ ಕಟ್ಟಿ ಏರಿಯದ, ಧರ್ಮನ್ಯಾಯ ಸುಳ್ಳಾಗ್ಲಕತ್ತದ, ಮತ್ತು ಲೋಕಕ್ಕ ಮಾನವರ ಉದ್ಧಾರಕ್ಕಾಗಿ ನೀನು ಹೋಗಬೇಕಪ್ಪ ಅಂದ ಕಾಲಕ್ಕ.
ಹೌದು.
ಅವಾಗ ಅಮೋಘಸಿದ್ಧ ಹೇಳ್ತಾನ.
ಏನಂತ್ರಿಪ್ಪ?
ಯಪ್ಪ, ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತನಂದ್ರ ನಾನು ಹೋಗ್ಲಕ್ಕ ತಯಾರದ ನೀ ಅಂತಂದ.
ಹೌದ್. ಹೌದ್ ಹೌದ್ರಿ ಸರ.
ಅವಾಗ ಏನೇನು ಸಾಹಿತ್ಯವನ್ನ ಕೊಡ್ತಾರೋ?
ಏನೇನು ಸಾಹಿತ್ಯ ತರ್ತಾನ್ರಿಪ್ಪ ಮೋಗಸಿದ್ದ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿ ಕೀಲ, ಬೆಳಿ ಕೀಲ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲ ಕಳಸ, ಕಂಚಿನ ಕೈತಲ, ಮುತ್ತಿನ ಪಲ್ಲಕ್ಕಿ ನಂದಾದೇವಿಗೆ, ನಂದಿ ಕೋಲ, ಸೆರಗ ತಲೆಯ ಸಿಹಿ ಬಿಡದ ವಡ್ಡಿ ವರ್ಗ ನಗಾನ ಬೆತ್ತ, ಮುಂದೆ ನಂದಿ ಹಿಂದ ತಂದಿ.
ಹೌದ್. ಹೌದ್.
ಬೈಲು ಭೂತಾನ ಸಿದ್ಧನ ಸಂಗಾಟ ತಗೊಂಡು ನನ್ನಪ್ಪ ಕಾಮಧೇನು ಕಲ್ಪವೃಕ್ಷವನ್ನು ತಗೊಂಡು
ಹೌದು.
ಕೈಲಾಸವನ್ನು ಬಿಟ್ಟ ಮಂದನಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಸಿರ್ಸೈಲ, ಇಟ್ಟಂಗಿ ಹಳ್ಳ, ಮೂಲಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಎಲ್ಲಣ್ಣ.
ಹೌದ್. ಹೌದ್. ಹೌದ್ ಹೌದ್ ಹೌದ್ರಿ ಸರ.
ಮುಂದೆ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಕಲ್ಲು ಗದ್ದಿಗೆ ಮಾಡಿದ, ಮುಳ್ಳು ಹಾಸಿಗೆ ಮಾಡಿದ.
ಹೌದ್.
ಹಗ್ಗ ಕೋಲಗಳಿಂದ ಡೆರೆ ಹೊಡೆದು ಧರ್ಮದ ಜಾಗೃತಿಗೆ ಬಂದು ವಾಸ ಮಾಡಿದಲ್ಲಣ್ಣ.
ಹೌದ್ ಹೌದ್ರಿಪ್ಪ.
ಮುಂದೆ ಯೋಗಿನಾದ ಮೋಕ್ಷಿತಿಗೆ ಮೂರು ಮಂದಿ ಪುಣ್ಯಾದ ಮಕ್ಕಳು.
ಪುಣ್ಯದ ಮಕ್ಕಳಂದ್ರ ಯಾರ್ರಿ ಸರ?
ಸಾಕಿರ್ತಕ್ಕಂಥ ಮಕ್ಕಳು.
ಯಾರ್ಯಾರಿಪ್ಪ ಅವರು?
ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಹೌದು ಹೌದು.
ಐದು ಮಂದಿ ಹೊರಗಿನ ಮಕ್ಕಳು ಹುಟ್ಟಿದ್ರು.
ಗಂಡಸ ಮಕ್ಕಳು ಎಟ್ರಿಪ್ಪ?
ಗಂಡಸು ಮಂದಿ ನಾಲ್ಕು ಮಕ್ಕಳು, ಒಬ್ಬಕ್ಕಿ ಹೆಣ್ಣು ಮಗಳು.
ಯಾರ್ಯಾರ್ರಿ ಸರ್ ಅವರು?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕರಿಹುಟ್ಟ ಕಣ್ಣು ಮುತ್ಯ, ಒಬ್ಬಕ್ಕಿ ಹೆಣ್ಣು ಮಗಳು ತಾಯಿ ನೇಳ ರೆಬಕವ್ವ.
ಹೌದ್. ಹೌದ್ ಹೌದ್ ಹೌದ್ರಿ ಸರ.
ನಮ್ಮ ಚಿಕ್ಕೋಡಿ ಭಾಗದೊಳಗ ಮೇಲನಾಡಕ್ಕ ಚೆನ್ನವತ್ ಹೇಳಿ ಕರೀತಾರೆ ಇಲ್ಲಣ್ಣ.
ಹೌದ್ ಹೌದ್ ಹೌದ್ರಿ ಸರ.
ನಾಲ್ಕು ಮಂದಿ ಧರ್ಮರು ಬೆಳೆದ ದೊಡ್ಡವರಾಗಿ ನಾಲ್ಕು ಮಂದಿ ಧರ್ಮರಿಗೆ ಲಗ್ನ ಮಾಡಿದ್ರು.
ಹೌದ್. ಹೌದ್.
ಅವತಾರ ಅವಧೂತ ಸಿದ್ಧಗ ಯಾವ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಅರ್ಜುನಿಗೆ ಗ್ರಾಮ, ಈಗ ಸದ್ಯ ಕತಾರ ಅದಕ್ಕೆ ಹುಲಗಬಳ್ಳಿ.
ಹೌದ್.
ಹುಲಗಬಳ್ಳಿ ಗ್ರಾಮದ ಅವತಾರ ಅವಧೂತ ಸಿದ್ಧಗ ಯಾವ ದೇವಗಂಡನ ಮಗಳಾಗಿರ್ತಕ್ಕಂಥ ಮಲ್ಲಾದೇವಿಯನ್ನು ತೆಗೆದು ಅವತಾರ ಅವಧೂತ ಸಿದ್ಧಗ ಲಗ್ನ ಮಾಡಿದ್ರು.
ಯಾರ? ಹೌದು.
ಹೌದ್ ಹೌದ್ರಿಪ್ಪ.
ದೇವೇಂದ್ರ ಬಿಳಿಯಾನ ಸಿದ್ಧಗ.
ಎಲ್ಲಿ ತೆಗೆದ ಲಗ್ನ ಮಾಡ್ತಾರ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಬಬಲಾದಿ.
ಹೌದ್.
ಬಬಲಾದಿ ಸಿದ್ಧಗೊಂಡ ಗೌಡನ ಮಗಳನ್ನ ತೆಗೆದು ಆ ದೇವೇಂದ್ರ ಬಿಳಿಯಾನ ಸಿದ್ಧಗ ಲಗ್ನ ಮಾಡಿದ್ರು.
ಏನ್ರಿಪ್ಪ?
ಮೂರನೇ ಮಗ ಆಚಾರ್ಯಗೌಡ ಸೋಮಣ್ಣ ಮುತ್ಯ.
ಎಲ್ಲಿ ತೆಗೆದು ಮಾಡ್ತಾರ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಹೊಕ್ಕುಂಡಿ.
ಯಾಕುಂಡಿ?
ಹೊಕ್ಕೊಂಡಿಯ ಸಿದ್ಧಗೊಂಡ ಗೌಡನ, ರಾಮಗೊಂಡ ಗೌಡನ ಮಗಳನ್ನ ಆ ಸೋಮಣ್ಣ ಕಣ್ಣ ಮುತ್ಯಾಗ, ಸೋಮಣ್ಣ ಮುತ್ಯಾಗ ತೆಗೆದು ಲಗ್ನ ಮಾಡಿದ್ರಲ್ಲ.
ಹೌದ್ ಹೌದ್ರಿಪ್ಪ.
ಕಡಿಮುಟ್ಟ ಕಣ್ಣ ಮುತ್ಯಾಗ.
ಎಲ್ಲಿ ತೆಗೆದು ಮಾಡ್ತಾರ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಅವಸಂಕ.
ಅವಸಂಕದ.
ಅವಸಂಕದ ರಾಯಣ್ಣಗೌಡನ ಮಗಳನ್ನ ತೆಗೆದು ಕಣ್ಣು ಮುತ್ಯಾಗ ಲಗ್ನ ಮಾಡಿದ್ರು.
ಹೌದು.
ನಾಲ್ಕು ಮಂದಿ ಧರ್ಮರು ಬೆಳೆದ ದೊಡ್ಡವರಾಗಿ ನಾಲ್ಕು ಮಂದಿ ಧರ್ಮರು ಹುಟ್ಟಿದ ಮುಂದೆ 21 ಮಂದಿ ಧರ್ಮರು.
ಹೌದು ಹೌದು.
21 ಮಂದಿ ಧರ್ಮರು ಹುಟ್ಟಿದೆ 101 ಮಂದಿ ಧರ್ಮರು.
ಹೌದು ಹೌದು.
101 ಮಂದಿ ಧರ್ಮ ಹುಟ್ಟಿದೆ 1700 ಸಿದ್ರು. ಇದು ಅಮೋಘ ಸಿದ್ಧನ ಇತಿಹಾಸ ಹಿಂಗ ಸಾಗಿ ಬಂದದ ಎಲ್ಲ.
ಹೌದು ಹೌದು.
ಆ ನಮ್ಮ ಸರಜೋಡಿ ಕಲಾವಂತರು ಮುಗುಳ್ಯಾಳ ಸುಮಿತ್ರಬಾಯಿ ಅವರು.
ಏನ್ರಿಪ್ಪ?
ಏನೇನು ಮಾತಾಡ್ರಿ, ಹೆಂಗ ಮಾತಾಡ್ರು, ಎಷ್ಟು ಚಂದ ಮಾತಾಡ್ರು ತಮಗೆಲ್ಲ ಗೊತ್ತದ.
ಹೌದ್. ಹೌದ್ ಹೌದ್ರಿಪ್ಪ, ಮಾತಾಡ್ರಲ್ರಿಪ್ಪ.
ಬಹಳ ಚಂದ ಮಾತಾಡಿ ಒಂದು ಹಾಡ ಬಿ ಹಾಡ್ರು, ಹಾಡಿನಬ್ರು ತೆಗಿಯವ್ರು ಅದನ್ನು. ಯಾಕ ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ ಬಂದು ಇದು ಮುದ್ದೇಬಿಹಾಳ ತಾಲೂಕ.
ಹೌದ್. ಹೌದ್.
ಇಲ್ಲಿ ಯಾಕಪ್ಪ ಅಂದ್ರೆ ಮೊದಲೇ ಹೇಳಿ ನಾನು, ಅಮೋಘ ಸಿದ್ಧ, ಮಲಕಾರ ಸಿದ್ಧ, ಬೀರ ದೇವರ, ಮಾಳಿಂಗರಾಯ ಸಿದ್ದರಾಮೇಶ್ವರ, ಇದು ನಾ ಮಟ್ಟ ಅಲ್ಲಗೈತ್ ಕರೆ ದೇವರು ಒಬ್ಬದಾನ.
ಹೌದ್ ಹೌದ್ ಹೌದ್ರಿ ಸರ.
ಅದಕ್ಕೆ ಮಾತ್ ಬರ ತಿಳ್ಕೊಂಡವನಿಗೆ ಹೇಳಕ್ ಬರ್ತದ, ಕಳ್ಕೊಂಡವನಿಗೆ ಹೇಳಕ್ ಬರಂಗಿಲ್ಲ.
ಹೌದ್.
ಮಹಾತ್ಮರು ಯಾವ ತಿಳ್ಕೊಂಡಿರ್ತಾರಲ್ಲ ಅವನಿಗೆ ಹೇಳಕ್ ಬರ್ತದೆ ಅಂತ ಹೇಳ್ಯಾರಲ್ಲ ನಾ.
ಹೌದ್ ಹೌದ್ರಿ ಸರ.
ಇದು ಹೆಂಗ ಆಗ್ತದ ಗೊತ್ತಂದ್ರೆ ನಮ್ಮ ಬಾಯಿಯವ್ರ ಮಾತು ಕೇಳೋ ನಾ ಮಾತ್ ನೆನಪಿಗೆ ಬರ್ತದ.
ಏನ್ರಿಪ್ಪ ಅದು?
ಗಂಡಸು ಮನುಷ್ಯ ಗಂಡ ಚಂತಕ ದುಡಿದೆಲ್ಲನ.
ಹೌದ್.
ಒಂದ್ 1000 1500 ರೂಪಾಯಿ ದುಡದ.
ಹೌದ್.
ಬರೋ ಹೊತ್ನ್ಯಾಗ ಪಿಶ್ವದಾಗ, ಊಟದ ಪಿಶ್ವದಾಗ ಒಂದು ಸಣ್ಣದ 90 ಕ್ವಾರ್ಟರ್ ಬಾಟ್ಲಿ ಹಾಕೊಂಡ್ ಬಂದಿದ್ದ.
ಹೌದ್.
ಪಿಶ್ವ್ಯಾಗ.
ಹೌದ್ ಹೌದ್ರಿಪ್ಪ.
ಬಂದ ಮನಿ ಬಾಗಿಲತ್ತಾಕ ಬಾಗಿಲ ಹಿಡಿದು ಚಪ್ಪಲ್ ಕಳೀತ ಪಿಶ್ವ್ಯಾಗಿನ ಬಾಟ್ಲಿ ಗ್ವಾಡಿಗೆ ಬಿಡಿತು.
ಅವಾಜ್ ಸಪ್ಪಳ ಬತ್ತು.
ಕೊಡಕ ಸಪ್ಪಳ ಬತ್ತು.
ಹೌದ್.
ಮನ್ಯಾಗ ಹ್ಯಾಂಗ್ ತಂದ್ರು, ನೀರ್ ತಗೊಂಡ್ ಬಂದಿದ್ರು ಇದ್ರಿಗೆ ಏನ್ರಿ ಅದು ಪಿಶ್ವ್ಯಾಗ ಅಂದ್ರ.
ಏನು ಸಪ್ಪಳ ಆಗಾಕತ್ತೈತಿ?
ಏನಿಲ್ಲ, ಒಂದ್ ಇಟ್ಟ ದಾರು ತಂದೀನಿ.
ಹೌದ್.
ಅವಾಗ ಹೆಣ್ಮಗಳೇನ್ ಅನ್ಬೇಕು?
ಏನಂತಾಳ?
ನಾ ಈ ಮನ್ಯಾಗಿರೋ ತಕ್ಕ ನಿಮಗ್ ಒಟ್ಟ ದಾರು ಕುಡಿಯಾಕ ಬರಂಗಿಲ್ಲ, ಇದು ಎಚ್ಚರ ಇರ್ಲಿ ನಿಮಗ ಅಂತೇಳಿ ವಾರ್ನಿಂಗ್ ಮಾಡಿಬಿಟ್ಲು.
ಹೌದ್. ಹೌದ್ ಹೌದ್ ಹೌದು.
ಅವನಿಗೆ ವಾರ್ನಿಂಗ್ ಮಾಡಿದಳು.
ಹೌದ್.
ಆವಾಗ ಆತಳ ತೇಳ ಗಣಸ ಮನುಷ್ಯ ತಲೆ ಕೆರ್ಕೊಂಡ.
ಹೌದ್.
ಅವ ವಿಚಾರ ಮಾಡಿದ.
ಏನ್ ಮಾಡ್ತಾನ?
ನಿಂದು ಕರಾರ ಕಂಡೀಷನ್ ಇದ್ರ ಇಲ್ಲ ಮೌದ್ಯಾರ್ ಕೂತಾರಲ್ಲ.
ಹೌದ್. ಹೌದು.
ಅವರು ಕಂಡೀಷನ್ ಮಾಡಿ ಪೆಟ್ಟಿಗೆ.
ಕರ. ಹೌದ್.
ಅವ ಗಣಸ ಮನುಷ್ಯ ಆತನ.
ಏನ್ ಕಂಡೀಷನ್ ಮಾಡ್ತಾನ?
ನಿಂದು ಹೆಂಗ ಕಂಡೀಷನ್ ಐತ ಹಂಗ ನಂದು ಒಂದು ಕಂಡೀಷನ್ ಐತಿ ಅನ್ನೋ.
ಏನದು ಕಂಡೀಷನ್?
ಅವಾಗ ಅವ ಹೇಳ್ತಾನ.
ಏನತ್ರಿ ಸರ?
ನಾ ಈ ಮನ್ಯಾಗ ಇರುತ್ತಾನ.
ಹೌದು.
ನಾ ಈ ಮನ್ಯಾಗ ಇರುತ್ತಾನ, ನಿಂದು ಒಟ್ಟೆ ಮೇಕಪ್ ನಡೆಯಂಗಿಲ್ಲ ಅಂತ ಹೇಳಿದ.
ಹೌದು ಹೌದು.
ಈ ತಂದ್ಪೇಟಿಗೆ ಹೆಣ್ಮಗಳು ಏನಿರ್ಬೇಕು?
ಏನ್ರಿಪ್ಪ?
ಯಾಕ್ರಿ ಸಿಟಿ ಬಂದ್ರೆ ಸುಮ್ ಚೇಷ್ಟ ಮಾಡಿ ಉಪ್ಪಿನಕಾಯಿ ತರಲ್ಲ ಅಂತ ಕೇಳತ್ತೆ.
ಹೌದ್ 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 ಹೌದ್ರಿಪ್ಪ, ಹಂಗಾಗಬಾರ್ದು.
ಯಾಕಂದ್ರ ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ ಬಂದ ಸಿದ್ಧರ ವಿಷಯ ಮಾತಾಡಿ.
ಹೌದ್. ಹೌದ್.
ಯಾಕ ಇವತ್ತ ಅಮೋಘ ಸಿದ್ಧ ಮಾಳಿಂಗರಾಯ ಬೀರ ದೇವರ ಸೂರ್ಯಚಂದ್ರ ಇರುವರೆಗೆ, ನೆಲವಂದದಂಗೆ ಹರಿವರೆಗೆ, ಪಾರಂದ ಪೋರ್ ಇರುವರೆಗೆ ಅಜರಾಮರವಾಗಿ ಕೀರ್ತಿ ಉಳಿಸಿ ಹೋಗ್ಯಾರ.
ಹೌದ್. ಹೌದ್ ಹೌದ್ರಿ ಸರ.
ಅದಕ್ಕೆ ದೈವಲ್ಲ ಸರ್ಜೋಡಿ ಕಲಾವಂತರಿಗೆ ಒಂದೆರಡು ಮಾತು ಏನಾರೇ ಹಾಲು ಮತದೊಳಗ ಸಿದ್ಧಾಂತಿಕೆ ಒಳಗ ನೀವು ಕೇಳ್ರಿ ಅಂತಂದ್ರ ಒಂದೆರಡು ಮಾತು ಅವ್ರಿಗೆ ಕೇಳೋದದ.
ಹೌದ್ ಹೌದು.
ಮತ್ತ ನೀವು ಬ್ಯಾಡ ಅಂತಂದ್ರ ಸುಮ್ಮ ಮಾತಾಡಿ ಅವರಿಗೆ ಸಂದ ಒಂದು ಹಾಡಿ ಕೊಡುದದ.